अध्य <sum> श्री ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಶ್ರೀ ಮಧುಸೂದ ನಾಯೂರು ಅವರು ಶ್ರೀಮದ್ ಜಗದ್ಗುರು ರಾಘಮೇಶ್ವರ ಸ್ವಾಮೀಜಿಗಳವರ ಕೃಪಾ ಆಶೀರ್ವಾದಗಳೊಂದಿಗೆ ಅವರು ಜಯ ಕಾರಣ ಪಾರ್ಥಸಾರಥಿ ತಸ್ಮೈ ಶ್ರೀಕೃಷ್ಣ ಬ್ರಹ್ಮಣೆಯ ಮಂದಿರಗಳಲ್ಲಿ ಮೂರ್ತಿಯಾಗಿ ನಮ್ಮೆಲ್ಲ ಹೃದಯಗಳಲ್ಲಿ ಪ್ರೇರಣೆಯಾಗಿ ಸದಾ ನಮ್ಮನ್ನು ಸತ್ಯದಲ್ಲಿ ನಡೆಸುವ ಒಳ ಬೆಳಕಿಗೆ ಮೊದಲಾಗಿ ಗ್ರಹಿಸುತ್ತೇವೆ ಒಂದು ಭಜನಾ ಮಂದಿರಕ್ಕೆ ಒಂದು ಭಾವಚಿತ್ರ ಸಾರು ದೇವರ ಒಂದು ಭಾವಚಿತ್ರ ಅಂದ್ರೆ ಒಂದು ಸಣ್ಣ ಸೂರ್ಯನ ಹಾಗಿದ್ರೆ ಭಜನಾ ಮಂದಿರ ತೆಗೆದುಕೊಳ್ಳಿಕ್ಕೆ ಅಷ್ಟು ಸಕಾಪ ಆದರೆ ಈ ಭಜನಾ ಮಂತ್ರ ತುಂಬಾ ವಿಶಸ್ತವಾಗಿರುವಂಥದ್ದು ಈ ಭಜನಾ ಮಂತ್ರ ಸ್ಥಾಪನೆ ಯಾವಾಗಲೂ ಮೂರ್ತಿ ಇದ್ದಂಥದ್ದು ಸುಮನೋಹರವಾದ ಮೂರ್ತಿ ಹೇಳೋದಾದ್ರೆ ತುಂಬಾ ತುಂಬಾ ಸುಂದರವಾಗಿರುವಂತಹ ಒಂದು ಮೂರ್ತಿ ಚಂದ್ರಕಾಂತ ಶಿಲೆಯ ಮೂರ್ತಿ ಕೃಷ್ಣನ ಮೂರ್ತಿ ತುಂಬಾ ಸುಂದರವಾಗಿದೆ ಮತ್ತು ಆ ತಿರುಗಿ ನಿಂತಿರುವಂಥದ್ದು ಅದೊಂದು ತುಂಬಾ ಮನಸ್ಸಿನಲ್ಲಿ ಆನಂದವನ್ನು ಉಂಟು ಮಾಡುವಂತೆ ಇರ್ತದೆ ಹಾಗಾಗಿ ಅಲ್ಲಿಂದ ಪ್ರಾರಂಭವಾಗಿ ನಾವು ಹೆಚ್ಚು ಹೆಚ್ಚುಗೂ ಪ್ರಭಾವಿತರಾಗ ಒಂದು ಪರಿಣಾಮ ನಿರಕ್ಕೆ ಒಂದು ಸುಂದರವಾದ ಮೂರ್ತಿ ಸುಂದರವಾಗಿರುವಂತಹ ಪಾರಂಪರಿಕವಾದ ಒಂದು ಕಟ್ಟಡ ಮಂದಿರ ಒಂದು ಒಳ್ಳೆಯ ಯಾವ ಪರಿಣಾಮದಲ್ಲಿ ನಾವು ಒಂದು ವಾಚನಾಲಯ ನೋಡಿರಬೇಕು ನಮ್ಮ ಇತಿಹಾಸದಲ್ಲಿ ಇವತ್ತು ಬದಿ ಬಿಟ್ಟಿ ಇಲ್ಲ ತೆಗೆಯುವುದು ಪ್ರವೇಹವೇ ಇಲ್ಲ ಅಂತ ಕಾರ್ಯ ಸಂಸ್ಕೃತಿಯನ್ನು ಉಳಿಸುವಂತಹ ಒಳ್ಳೆ ಕೆಲಸ ಇಲ್ಲಿ ಆಗ್ತಾ ಒಂದು ಸುಸಜ್ಜಿತವಾದ ಒಂದು ಸಭಾಂಗಣ ಈ ಸಭಾಂಗಣದಲ್ಲಿ ವಿವಿಧವಾದ ಧರ್ಮ ಶಿಕ್ಷಣದ ಕಾರ್ಯಕ್ರಮಗಳು ಕಲಾ ಶಿಕ್ಷಣದ ಧರ್ಮ ಶಿಕ್ಷಣದ ವಿವಿಧವಾದ ಕಾರ್ಯಕ್ರಮಗಳು ಎಲ್ಲ ವಿಶೇಷ ಎಲ್ಲಿವರೆಗೆ ಅಂದ್ರೆ

ಎಲ್ಲರಿಗೂ ಈಗ ಬೇರೆ ಬೇರೆ ಸಮುದಾಯಗಳನ್ನ ತೆಗೆದುಕೊಂಡ್ರೆ ಆ ಸಮುದಾಯಗಳಿಗೆ ಅವರ ಮೇಲೆ ರಕ್ಷಕರಾಗಿದ್ದಾರೆ ಅವರ ಸಂಘಟನೆ ರಕ್ಷಣೆ ಮಾಡ್ತಾರೆ ಅವರ ಸಂಘಟನೆ ಬಲಿಷ್ಠವಾಗಿರೋದ್ರಿಂದ ಸರ್ಕಾರ ಕೂಡ ರಕ್ಷಣೆ ಮಾಡ್ತದೆ ಆದರೆ ನಾವು ಸನಾತನ ಧರ್ಮಾವಿಗಳು ನಮ್ಮ ಸ್ಥಿತಿ ಏನಂದ್ರೆ ನಾವು ಒಗ್ಗಟ್ಟಾಗಿಲ್ಲ ನಾವು ಸಂಘಟಿತರಾಗಿಲ್ಲ ನಾನು ಹಾಗಾಗಿ ಸರ್ಕಾರ ಕೂಡ ನಮ್ಮನ್ನು ಕೇಳೋದಿಲ್ಲ ಸರ್ಕಾರ ನಮ್ಮ ವಿರುದ್ಧ ಏನೋ ಒಂದು ಕಾರ್ಯವನ್ನು ಮಾಡಿ ಉಳಿದವರು ಸಂತೋಷಪಡಕ್ಕೆ ಪ್ರಯತ್ನ ಪಡ್ತಾ ಇರ್ತದೆ ಯಾವಾಗ ಹೀಗಿರುವಾಗ ಈ ಮಠಗಳ ಪಾತ್ರ ಮಂದಿರಗಳ ಪಾತ್ರ ರಜನಾ ಮಂದಿರಗಳ ಪಾತ್ರ ತುಂಬಾ ವಿಶಿಷ್ಟವಾಗಿರುವಂತರ್ಯ ಕೊಡ್ತಾರೆ ಸಮಾಜಕ್ಕೆ ಒಟ್ಟಿಡಿಯ ಸಮಾಜಕ್ಕೆ ಏನೋ ಒಂದು ವಿಶ್ವಾಸ ನಮ್ಮದೂ ಒಂದು ಸಂಕಷ್ಟ ಇದೆ ನಮ್ಮದೂ ಒಂದು ಕೇತುವೆ ಇದೆ ಅನ್ನೋ ಭಾವವನ್ನು ಕೊಡ್ತದಿಲ್ಲ ಅದು ತುಂಬ ಅಗತ್ಯ ಇರ್ತಕ್ಕಂಥದ್ದು ಹಾಗಾಗಿ ಒಂದು ಚಕ್ರ ಬೇಕು ಅದರಲ್ಲಿ ನಾನಂದ್ರು ಕೂಡ ಸೇರ್ಕೊಳ್ಬೇಕು ಇದೊಂದು ಒಳ್ಳೆ ಛತ್ರ ಇಲ್ಲಿ ದೈವದತ್ತವಾಗಿ ಏರ್ಪಟ್ಟಿದೆ ಇದರ ಹಿಂದೆ ಇರುವವರ ಆಸಕ್ತಿ ಮತ್ತು ಬದ್ಧತೆ ತೋರಿಸ್ತಿದ್ದಾರೆ ಯಾರು ಈ ಸಂಸ್ಥೆ ಜೊತೆಯಲ್ಲಿದ್ದಾರೋ ಅವರ ತ್ಯಾಗ ಇಲ್ಲ ಈಗ ನಾವು ಇಲ್ಲಿ ಬರಬೇಕು ಅಂದ್ರೆ ಬರುವ ಬರೆಯನ್ನು ಬಿಡದ ನಾಮದ ಕೊಟ್ಟು ಬಿಡಬಹುದಲ್ಲ ಅದ್ರಲ್ಲಿ ಎಷ್ಟು ಒಂದು ಆಸ್ತೆಯಿಂದ ಈ ಬೆಳೆ ವಿಕಾಸ ಮಾಡಬೇಕು ಅನ್ನೋ ಪ್ರೀತಿಯಿಂದ

ಶಕ್ತಿ ನಮಗೆಲ್ಲ ಭಜರಾಮನ ಸುಂದರವಾದ ಮುಖಮಂಟ ಯಾಕೆ ಬರುತ್ತೆ ಖಂಡಿತವಾಗಿ ಇರಬೇಕು ನಮಗೆಲ್ಲರ ಕರ್ತವ್ಯ ನಮ್ಮ ಸಮಾಜಕ್ಕೆ ಮುಖ ಇದೆ ಇಡೀ ನಮ್ಮ ಸನಾತನ ಸಮಾಜಕ್ಕೆ ಇದು ಮುಖ ಇರುವುದಾಗಿ ನಾವೆಲ್ಲ ಭಾವಿಸಬೇಕಾಗಿದೆ ಹಾಗಾಗಿ ಎಲ್ಲ ನಾವೆಲ್ಲ ಸೇರಿ ನಮ್ಮ ನಮ್ಮ ಯೋಗದಾನ ಈ ಕಾಲಕ್ಕೆ ಕೊಡೋಣ ತುಂಬಾ ಸುಂದರವಾದ ಮುಖಮಂಟ ನೋಡಿದ ಕೂಡಲೇ ನಮಗೊಂದು ದೈವತ್ವದ ಕಲ್ಪನೆ ಕೊಡುವಂತ ನಮ್ಮನ್ನ ಪವಿತ್ರಗೊಳಿಸ್ತಕ್ಕಂಥ ಚಂದ್ರ

ಏನ್ ಮಹತ್ವ ಇದೆ ಅವನು ಗೋವಿನ ಪ್ರೇಮದ ಬದಲ ಹೋಗಿ ಪ್ರಪಂಚಕ್ಕೆ ತೋರಿಸುತ್ತಾನೆ ಒಂದು ಹೆಗಲ ಹೆಗರಳಿಯನ್ನು ಹಾಕಿ ಕಾಲಲ್ಲಿ ಪಾದರಕ್ಷೆ ಕೂಡ ಇಲ್ಲದೆ ಹಿಂದಿಯಲ್ಲಿ ಹಾಡಿಕೊಂಡಿರುತ್ತದೆ ಈ ರೀತಿಯಾಗಿ ನಂಗೆ ಕೈ ಕಾಲಿಗೆ ಪಾದರಕ್ಷೆ ಕೂಡ ಹಾಕದೆ ಕೃಷ್ಣ ಹೆಗರಲ್ಲಿ ಕಂಬಳಿ ಕೈಲಿ ಇಷ್ಟೊತ್ತಿಗೆ ಅತ್ಯಂತ ಪ್ರೇಮದ ಕಾರ್ಯವನ್ನು ಮಾಡಿಕೊಟ್ಟಿದ್ದೀರಿ ಆ ಗೋಶಾಲೆ ನಿರ್ಮಾಣ ಎನ್ನುವಂಥದ್ದು ನಿಮಗೆ ತುಂಬ ಆಸಕ್ತಿ ಉಂಟು ಮಾಡುತ್ತೆ ನಿಮ್ಮ ಜೊತೆಗೆ ನಾವಿದ್ದೇವೆ ಈ ಎರಡೂ ಕಾರ್ಯದಲ್ಲಿ ಎಲ್ಲ ಕಾರ್ಯದಲ್ಲಿ ನಮ್ಮ ಜೊತೆಯಲ್ಲಿ ನಾವಿದ್ದೇವೆ ತುಂಬ ಸಂತೋಷ ಕೊಟ್ಟಿದೆ ಈ ಕಾರ್ಯ ಇಲ್ಲಿ ಬಂದಿದ್ದು ಸಾರ್ಥಕ ಅಂತ ಅನಿಸ್ತಾ ಇದೆ ನಮಗೆ ಇಲ್ಲಿ ಬಂದಿದ್ದು ತುಂಬ ಸಂತೋಷವನ್ನು ನಾವು ಇಲ್ಲಿ ನಿರ್ಮಿಸಿಕೊಂಡು ಎಲ್ಲ ರೀತಿಯಲ್ಲೂ ಮಠದ ಆಶೀರ್ವಾದ ಮಠದ ಒಂದು ವಿಶ್ವಾಸ ಮಠದ ಪ್ರೀತಿ ಮಠದ ಸಹಯೋಗ ಈ ಭಜನಾ ಮತದ ಜೊತೆಯಲ್ಲಿ ಸದಾ ನಾವಿಲ್ಲಿ ನೆನಪಿಸಿಕೊಂಡು ಎಲ್ಲರೂ ಆಶೀರ್ವಾದ ಈ ನಿಧಿ ಸಂಗ್ರಹಕ್ಕೆ ಒಂದು ಚಾಲನೆ ಬಂದಿದೆ ಈಗಾಗಲೇ ಇಲ್ಲಿ ಅತಿ ಶೀಘ್ರದಲ್ಲಿ ಬೇಕಾದ ರೀತಿ ನಿಧಿ ತಾನು ಕೊಡಬೇಕು ಗೋಶಾಲೆಗಳೂ ಸಾಧ್ಯ ಅದಕ್ಕೂ ಒಂದು ಧೈರ್ಯ ಬರಬೇಕು ಆ ರೀತಿಯಲ್ಲಿ ನಿಧಿ ಸಂಗ್ರಹ ಇಲ್ಲಿ ಬಹಳ ಬೇಗ ಗೋವಂದ್ರ ಲಕ್ಷ್ಮಿ ಹಾಗಾಗಿ ಲಕ್ಷ್ಮಿಯ ಕೃಪೆ ಆಗ್ಲಿ ಎಂಬುದಾಗಿ